ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನು ಇಂದು ಬಂದಿದ್ದೇನೆ ಬ್ರಹ್ಮಾವರದಲ್ಲಿ ಇರತಕ್ಕಂಥ ನಮ್ಮ ಊರಿನ, ಅದೇ ರೀತಿ ಉಡುಪಿ ಜಿಲ್ಲೆಯ ಖ್ಯಾತ ಉದ್ಯಮಿ ಶ್ರೀನಿವಾಸ್ ಶೆಟ್ಟಿಗಾರ್ ಅವರ ಶೆಟ್ಟಿಗಾರ್ ಎಂಟರ್ಪ್ರೈಸಸ್ಸಿಗೆ. ಅವರದ್ದು ಬ್ರಹ್ಮಾವರದಲ್ಲೊಂದು Outlet ಇದೆ. ಆ ಬ್ರಹ್ಮಾವರದಲ್ಲಿರ್ತಕ್ಕಂಥ ಔಟ್ಲೆಟ್ಟಿಗೆ ಬಂದೇನೆ. Outlet ಶೆಟ್ಟಿಗಾರ್ ಇಂಟರ್ಪ್ರೈಸಸ್ ಅವರ Outlet. ಬನ್ನಿ ಔಟ್ಲೆಟನ್ನು ನೋಡೋಣ, ಏನೆಲ್ಲ ಇದೆ ನೋಡೋಣ. ನನಗೂ ಬಹಳ ಕುತೂಹಲ ಇದೆ. ಬನ್ನಿ, ನಾನು ನೋಡ್ತೇನೆ, ನಿಮಗೂ ಕೂಡ ಅದನ್ನು ತೋರಿಸ್ತೇನೆ. ಬನ್ನಿ ಹೋಗೋಣ. ಬಹಳಷ್ಟು ಗೃಹ ಉಪಯೋಗಿ ವಸ್ತುಗಳಿದೆ. ಬನ್ನಿ ಒಂದೊಂದಾಗಿ ನೋಡ್ತಾ ಸಾಗೋಣ. ನೋಡಿ, ಇಲ್ಲೇ ನಿಮಗೆ ಕಾಣಸಿಗ್ತಿದೆ ತುಳಸಿ ಕಟ್ಟೆಗಳು. ವೆರೈಟಿ ತುಳಸಿ ಕಟ್ಟೆಗಳಿದೆ. ಯಾವ ಯಾವ ಥರ ತುಳಸಿ ಕಟ್ಟೆ ಇದೆ ಅಂತ ಅಲ್ಲಿ ಬಂದೇ ನೀವು ನೋಡಬೇಕು, ಅಷ್ಟಿದೆ. ನೋಡಿ, ಗೌತಮ ಬುದ್ಧ ನಿಮ್ಮ ಮನೆಯಲ್ಲಿ ಏನಾದ್ರು ಇರಿಸಬೇಕಂದ್ರೆ ಉತ್ತಮ ರೀತಿಯ, ಮುಖ್ಯವಾಗಿ ನಾನು ಹೇಳೋದಂದರೆ ಮುಖಲಕ್ಷಣ ನೋಡಿದ ಕೂಡಲೇ ಸುಂದರವಾದಂಥ ಒಂದು ಮುಖಲಕ್ಷಣವನ್ನು ನೀಡ್ತಾರೆ. ಮುಖಲಕ್ಷಣ ನೋಡಿ, ಮಂಗ ನೋಡಿ ಕೂತ್ಕೊಂಡು ಓದ್ತಾ ಇದೆ. ಒಂದಕ್ಕಿಂತ ಒಂದು ವಿಭಿನ್ನ. ನೋಡಿ ಹುಡುಗ ನೋಡಿ ಎಷ್ಟು ಸುಂದರವಾಗಿದೆ ನೋಡಿ. ಒಂದೊಂದು ಒಂದೊಂದು ಕ ಒಂದು ಹೇಳ್ತೇವೆ ನಾವು, ಒಂದೊಂದು ಬಿಂಬಗಳು ಒಂದು ಸುಂದರವಾಗಿದೆ ನೋಡಿ. ಮಂಗ ಕೂತ್ಕೊಂಡು ಹಾಡು ಕೇಳ್ತದೆ. ನನಗಂತೂ ಬಹಳ ಖುಷಿ ಆಯಿತು. ಒಂದೆರಡು ಮೂರ್ತಿ ನೋಡುವಾಗಲೇ ಬಹಳ ಖುಷಿಯಾಗಿತ್ತು ಆಯಿತು. ಎರಡು ಮೂರ್ತಿಗಳು, ಎರಡು ಬಿಂಬಗಳು ನೋಡುವಾಗಲೇ ಖುಷಿ ಆಯಿತು. ನೋಡಿ ಎಷ್ಟು ಸುಂದರವಾದಂತ ನೋಡಿ, ಮುಖಲಕ್ಷಣ ಎಷ್ಟು ಸುಂದರವಾಗಿದೆ ನೋಡಿ. ಅಂದರೆ ಆ ಒಂದು ನೀಟ್ನೆಸ್ ಅದು ಎದ್ದು ಕಾಣ್ತದೆ ಶೆಟ್ಟಿಗಾರ್ ಎಂಟರ್ಪ್ರೈಸಸ್ ಅವರ. ಗಿಳಿ ನೋಡಿ ಎಷ್ಟು ಸುಂದರವಾದ ಗಿಳಿ ನೋಡಿ. ಚಾಯ್ವಾಲ ನೋಡಿ ಎಷ್ಟು ಸುಂದರವಾಗಿದೆ ನೋಡಿ. ನೋಡಿ ಚಾ ಕುಡಿತಾರ ಅಂತ ಕೇಳ್ತಾರೆ ನೋಡಿ, ಎಷ್ಟು ಸುಂದರವಾಗಿದೆ. ಮತ್ತು ಲ್ಯಾಂಟಿನ್ ಇದೆ ನೋಡಿ, ಮೇಲೆ ಲ್ಯಾಂಟಿನ್ ಮಾಡಿದ್ದಾರೆ. ನೋಡಿ, ಬಹಳ ಒಂದು ಸುಂದರವಾದಂಥ, ಬಹಳ ಒಂದು ಉತ್ತಮ ರೀತಿಯಲ್ಲಿ ಫಿನಿಶಿಂಗ್ ಇರ್ತದೆ ಇವರ ಎಲ್ಲ ಒಂದು ಬೊಂಬೆಗಳಲ್ಲಿ ಇರ್ಬೋದು, ತುಳಸಿ ಕಟ್ಟೆಗಳಿರ್ಬೋದು. ನೋಡಿ ಮೀನು ಮಾರುವಂಥ ಹೆಂಗಸು ನೋಡಿ, ಎಷ್ಟು ಮೀನುಗಳೆಲ್ಲ ಎಷ್ಟು ಮುದ್ದಾಗಿದೆ ನೋಡಿ. ಎಷ್ಟು ಅಂದರೆ ಹಾಗಂತಲ್ಲ, ಎಷ್ಟು ಸುಂದರವಾಗಿದೆ ನೋಡಿ, ಎಷ್ಟು ಕ್ಲಿಯರ್ ಗೊತ್ತಾಗ್ತದೆ ನಿಮಗೆ ಇದೆ ಅಂತ ನೋಡಿ. ಒಳ್ಳೆ ತಲೆ ಮೇಲೆ ಇಟ್ಕೊಂಡಿದ್ದಾರೆ ನೋಡಿ, ಅಯ್ಯಪ್ಪ ಸ್ವಾಮಿ ವ್ರತಧಾರಿ, ಮಾಲೆ ಹಾಕೊಂಡಂಥ ಅಯ್ಯಪ್ಪ ಸ್ವಾಮಿಯನ್ನೊಂದು ನೋಡಿ, ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡ್ತಿದ್ದಾರೆ ನೋಡಿ ಅಯ್ಯಪ್ಪ ಸ್ವಾಮಿಯನ್ನು. ನೋಡಿ ಇಲ್ಲಿ ಮನೆಯವರು ಕೂತ್ಕೊಂಡು ಚಹಾವನ್ನು ಕುಡಿಯುತ್ತಾ ಮಾತನಾಡುವಂಥ ಒಂದು ಶೈಲಿಯನ್ನು ಮಾಡಿದ್ದಾರೆ. ಒಂದಕ್ಕಿಂತ ಒಂದು ಸೂಪರ್ ನೋಡಿ, ಎಷ್ಟು ಸುಂದರವಾಗಿ ಎಂದು ಇದನ್ನ ಬೊಂಬೆಯನ್ನು ಮಾಡಿದ್ದಾರೆ ನೋಡಿ. ನೀವು ನೋಡಿ ಅಲ್ಲಿ ನಾಯಿ ಮಲ್ಕೊಂಡಿದೆ ನೋಡಿ, ನಾಯಿ ನೋಡಿ, ನಾಯಿ ಒಂದು ಮಲ್ಕೊಂಡಿದೆ ಅಂತ ತಿಳ್ಕೊಳ್ಬೇಕು. ನಾನು ಒಳಗೆ ಬಂದಾಗ ಅಲ್ಲಿ ಮೂರು ಜನದಿ ಮತ್ತು ಇನ್ನೊಬ್ರು ಮೂರು ಜನದಿ ಕೂತ್ಕೊಂಡಿದ್ದಾರೆ. ನಾ ಇವರೆಲ್ಲ ಕೂತ್ಕೊಂಡಿದ್ದಾರೆ, ಇವರ ಸ್ಟಾಫ್ ಅಂತ ತಿಳ್ಕೊಂಡು ನಾನು ಏನಪ್ಪ ಸುಮ್ಮನೆ ಏನು ಕೆಲಸ ಇಲ್ಲ ಸುಮ್ಮನೆ ಕೂತ್ಕೊಂಡು ಅಷ್ಟು ನೋಡಿದ್ದು ಎಲ್ಲ ಬೊಂಬೆಗಳು ಅಷ್ಟು ಸುಂದರವಾಗಿ ನೈಜತೆ ಇದೆ ನೋಡಿ. ನಾಯಿ ನೋಡಿ, ಒಬ್ಬ ಹುಡುಗ ಮಲಗಿದ್ದು ನೋಡಿ.
ಇನ್ನು ಹಿಂದ್ಗಡೆ ಇದೆ ನೋಡಿ, ಅಲ್ಲೊಂದು ಕೋಳಿ ಕಟ್ಟುವಂತ ಒಂದಿದೆ. ಎರಡು ಅಂದರೆ ಕೋಳಿ ಅಂಕದವರು ಮೂರು ಜನ ಇದ್ದಾರೆ ನೋಡಿ, ಕೂತ್ಕೊಂಡಿದ್ದಾರೆ. ಕೋಳಿ ಎರಡು ಕಾದಾಡ್ತಿದೆ ನೋಡಿ. ಮೂರು ಜನ, ಒಬ್ಬ ತಲೆ ಕೈ ಇಟ್ಕೊಂಡಿದ್ದಾನೆ, ಒಬ್ಬ ನೋಡಿ, ಒಬ್ಬನಿಗೆ ಚಳಿ ಆದಾಗಿದೆ, ಒಬ್ಬ ಏನೋ ಆಲೋಚನೆ ಮಾಡ್ತಿದ್ದಾನೆ ನೋಡಿ. ಇವ್ರನ್ನ ನೋಡಿ ನಾನು ಇವ್ರು ಇಲ್ಲಿ ಸ್ಟಾಫ್ ಆಗಿರ್ಬೇಕು ಅಂತ ತಿಳ್ಕೊಂಡು ಒಳಗೆ ಬಂದೆ, ನೋಡುವಾಗ ಅಲ್ಲ ನೋಡಿ ಪ್ಲಾಂಟಿನ ಇದೆ ನೋಡಿ. ಇಲ್ಲಿ ಗೌತಮ ಬುದ್ಧ ವೆರೈಟಿ ಥರ ಥರದ ಗೌತಮ ಬುದ್ಧಗಳು, ಗೌತಮ ಬುದ್ಧ ಮೂರ್ತಿ ಇದೆ. ಒಂದೊಂದಾಗಿ ನೋಡ್ತಾ ಸಾಗೋಣ ಬನ್ನಿ. ನೋಡಿ, ನೀವು ಸ್ಟೇಜಿಗೆ ಹಾಕುವಂಥದ್ದು, ಅಂದರೆ ಸ್ಟೇಜಿನ ಹಿಂದ್ಗಡೆ ಅದರ ಫಂಕ್ಷನ್ ಇರುವಾಗ ಅಲಂಕಾರ ಮಾಡೋದು ನೋಡಿ. ಮೊಲಗಳ ಸಂಖ್ಯೆ ಎಷ್ಟಿದೆ ನೋಡಿ. ಅದು ನಾಡ್ದ ಮುಖ್ಯವಾಗಿ ಅದರ ಒಂದು ನೈಜತೆ ಇದೆ. ಮೊಲ ಅಂದರೆ ಮೊಲವೇ, ಆ ಥರ ಇದೆ ನೋಡಿ. ಇಲ್ಲೊಂದು ನಾಯಿಯ ಗೂಡಿದೆ. ಬನ್ನಿ ಒಳಗೆ ಹೋಗೋಣ, ನೋಡೋಣ ಏನೆಲ್ಲ ಇದೆ. ಮತ್ತೆ ಕೆಳಗಡೆ ಅಂದರೆ ಬಹಳಷ್ಟು ತುಳಸಿ ಕಟ್ಟೆ, ಅವರೇ ಹೇಳಿದ್ರೆ ಅರವತ್ತೊಂಬತ್ತು ಎಪ್ಪತ್ತು ವಿಭಾಗ ಅಂದರೆ ವಿಧದ ತುಳಸಿ ಕಟ್ಟೆಗಳನ್ನು ನಿರ್ಮಿಸ್ತಾರೆ. ಮನೆಯ ಮುಂದೆ ಇಡಬೇಕಲ್ಲ, ಎಲ್ಲರ ಮನೆ ಮುಂದೆ ಇಡುವಂಥ ತುಳಸಿ ಕಟ್ಟೆ ಇದೆಯಲ್ಲ, ಅದನ್ನು ಸುಂದರವಾಗಿ ಅವರವರಿಗೆ ಯಾವ್ದು ನಿಮ್ಗೆ ಯಾವ ಶೈಲಿ ಬೇಕು, ಯಾವ ರೀತಿ ತುಳಸಿ ಕಟ್ಟೆ ಬೇಕು ಆ ರೀತಿಯಲ್ಲಿದೆ. ಬಹಳಷ್ಟು ಕಲೆಕ್ಷನ್ಸ್ ಇದೆ ಶೆಟ್ಟಿಗಾರ್ ಎಂಟರ್ಪ್ರೈಸಸಲ್ಲಿ. ನೀವು ಒಮ್ಮೆ ಒಳಗೆ ಹೋದರೆ ನಿಮಗೆ ಏನು ಬೇಕು ಅದೆಲ್ಲ ಸಿಗ್ತದೆ. ಅಂದರೆ ಮನೆಯ ಗೃಹೋಪಯೋಗಿ ಅಂತ ಅಲಂಕಾರಿಕ ವಸ್ತುಗಳಿರ್ಬೋದು, ಅದೇ ರೀತಿ ಹೂ ಗಿಡುವಂಥ ಹೂ ಇದು ಹೂದಾನಿ ಇರ್ಬೋದು, ಅದೇ ರೀತಿ ನೀವು ಫೌಂಟೇನ್ ಇರ್ಬೋದು. ನೋಡಿ, ಒಂದು ಮಹಿಳೆ ನೋಡಿ ಕೊಡಪಾನ ಹಿಡ್ಕೊಂಡಿತ್ತಂಥ ಒಂದು ಅದು ಫೌಂಟೇನ್ ಆಗಿ ಮಾಡು ಫೌಂಟೇನ್ ಆಗಿ ಮಾಡಿದ್ದಾರೆ ನೋಡಿ. ಎಷ್ಟು ಹೂದಾನಿಗಳಿದೆ ನೋಡಿ, ಥರ ಥರದ ಹೂದಾನಿಗಳಿದೆ. ಎಲ್ಲ ರೀಸನೇಬಲ್ ಪ್ರೈಸಲ್ಲಿ ಕೊಡ್ತಾರೆ ಅವರು, ಅತಿಯಾಗೇನು ಇದು ಮಾಡ್ತಾ ಇಲ್ಲ. ಉತ್ತಮ ರೀತಿಯ ವ್ಯವಹಾರ ಜ್ಞಾನ ಇರತಕ್ಕಂಥ ಆ ಸಂಸ್ಥೆ. ಆದ್ದರಿಂದ ಎಲ್ಲ ಗ್ರಾಹಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಉತ್ತಮ ರೀತಿಯ ಬಾಳಿಕೆ ಬರುವಂಥ ವಸ್ತುಗಳನ್ನೇ ಶೆಟ್ಟಿಗಾರ್ ಎಂಟರ್ಪ್ರೈಸಸ್ನವ್ರು ನೀಡ್ತಾರೆ. ನೀವೆಲ್ಲರೂ ಒಮ್ಮೆ ಸಂಪರ್ಕಿಸಿ, ಆಸಕ್ತರು ಸಂಪರ್ಕಿಸಿ. ಮನೆಯ ಒಂದು ಗೃಹೋಪಯೋಗಿ ವಸ್ತುಗಳು ಬೇಕಾದಲ್ಲಿ ಖಂಡಿತವಾಗಿ ಅಲ್ಲಿ ಸಂಪರ್ಕಿಸಿ. ನೋಡಿ ಆನೆಗಳು ನೋಡಿ, ನಾವು ಕಾಂಪೌಂಡ್ ಮೇಲೆ ಇಡ್ತೇವೆ ನೋಡಿ. ಕಾಂಪೌಂಡ್ ಮೇಲೆ ಅಂದರೆ ಗೇಟಿನ ಮೇಲೆ ಎರಡು ಕಡೆ ಇಡ್ತಾರೆ ಕೆಲವರು ಆನೆ. ಸಿಂಹ ನೋಡಿ, ಸಿಂಹ ಇದೆ. ಅಂದರೆ ಮನೆ ಹತ್ರ ಸ್ವಲ್ಪ ಜಾಗ ಇದ್ದಾಗ ಅಲ್ಲಿ ಏನಾದ್ರು ಒಂಥರ ಹೂದೋಟ ಮಾಡಿದ್ರೆ ಹೂದೋಟದ ಮಧ್ಯೆ ಮಧ್ಯೆ ಹೀಗೆ ಇಡುವಂಥದ್ದು ಒಂದು ಚಂದ ಅದು, ಅದಕ್ಕಾಗಿ ನಿರ್ಮಿಸಿದ್ದಾರೆ ನೋಡಿ. ಆನೆಗಳು ಎಲ್ಲವೂ ಒಂದು ನೀಟ್ನೆಸ್ ಇದೆ, ಮತ್ತೆ ಒಂದು ನೈಜತೆ ಇದೆ ನೋಡಿ. ನೋಡಿ ಇಲ್ಲೊಂದು ಇದು ಫೌಂಟೇನ್ ಇದೆ. ತುಳಸಿ ಕಟ್ಟೆ ನಾನು ನೀವು ಅಲ್ಲಿ ನೋಡಿ, ನೀವೇ ನೋಡಿ, ನಾನು ಹೇಳೋದಿಲ್ಲ, ಯಾಕಂದ್ರೆ ನಮ್ಗೆ ಹೇಳು ಹೇಳಿ ಹೇಳಿ ಮುಗಿಲಿಲ್ಲ ಅಷ್ಟಿದೆ ತುಳಸಿ ಕಟ್ಟೆಗಳು. ಥರ ಥರದಿದೆ. ಇಲ್ಲೇ ನೋಡಿ ಯಾವ್ಯಾವ ಥರ ಒಂದೊಂದು ಒಂದೊಂದು ಡಿಸೈನ್ ಇದೆ ನೋಡಿ. ಅಲ್ಲಿ ನೋಡಿ ಎಲ್ಲ ಒಂದೊಂದು ಒಂದೊಂದು ಡಿಸೈನ್ನ ತುಳಸಿ ಕಟ್ಟೆಗಳು ನೋಡಿ, ಎಲ್ಲ ತುಳಸಿ ಕಟ್ಟೆಗಳು ನೋಡಿ.
ಬ್ರಹ್ಮಾವರದಲ್ಲಿರತಕ್ಕಂಥ ಶೆಟ್ಟಿಗಾರ್ ಎಂಟರ್ಪ್ರೈಸಸ್ ಅದನ್ನು ನೀವು ನೋಡ್ತಾ ಇದ್ದೀರಿ. ಅಲ್ಲಿ ಏನಿದೆ ನೋಡಿ, ತುಳಸಿಕಟ್ಟೆ, ವೆರೈಟಿ ತುಳಸಿಕಟ್ಟೆಗಳು ಬಹಳಷ್ಟು ವಿಧ ವಿಧದ ಏನು ಹೇಳ್ತೇವೆ, ನಮಗೆ ಬೇಕಾದ ವಸ್ತುಗಳಿದೆ. ನೀವು ಭೇಟಿ ನೀಡಿ, ನಿಮಗೆ ಗೊತ್ತಾಗ್ತದೆ ಖಂಡಿತವಾಗಿ. ನಾನು ನನ್ನೊಂದಿಗೆ ನಿಮಗೂ ತೋರಿಸ್ತಾ ಇದ್ದೇನೆ ಇದನ್ನೆಲ್ಲ. ತುಳಸಿಕಟ್ಟೆ ನೋಡಿ, ಮನೆ ಮುಂದೆ ಇಟ್ಟರೆ ಮನೆಗೆ ಒಂದು ಕಳೆ ಬರುವಂಥ ರೀತಿಯಲ್ಲಿದೆ ತುಳಸಿಕಟ್ಟೆ ನೋಡಿ. ಎಷ್ಟಿದೆ, ಯಾವ ಸೈಜ್ ಬೇಕಾದ್ರೆ, ನಿಮ್ಮ ಅಂಗಳ ಸಣ್ಣ ಅಂಗಳ ಸಣ್ಣದು ಬೇಕಾದ್ರೆ ಸಣ್ಣದು, ದೊಡ್ಡದಿದೆ ದೊಡ್ಡದು ಬೇಕಾದ್ರೆ ದೊಡ್ಡದು, ಎಲ್ಲ ಟೈಪ್ ಇದು ನೋಡಿ. ಇದೆಲ್ಲ ವಿಧ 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 ವಿಧದ ತುಳಸಿ ಕಟ್ಟೆ ನೋಡಿ. ಅದೊಂದು ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ. ಬಹಳಷ್ಟು ಇದೆ ತುಳಸಿ ಕಟ್ಟೆಗಳು. ತುಳಸಿ ಕಟ್ಟೆ ಬಹಳಷ್ಟು ವಿಧ ವಿಧವಾದಂಥ ತುಳಸಿ ಕಟ್ಟೆಗಳಿವೆ ನೋಡಿ. ಎಲ್ಲ ಒಂದೊಂದು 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 ರೀತಿಯಲ್ಲಿ ಇಟ್ಕೊಂಡಿದ್ದಾರೆ ನೋಡಿ ಎಲ್ಲವೂ. ಬ್ರಹ್ಮಾವರದಿಂದ ಉಡುಪಿಗೆ ಹೋಗುವ ದಾರಿಯಲ್ಲಿ ಎಡಗಡೆಯಲ್ಲಿ ಇರತಕ್ಕಂಥ ಶೆಟ್ಟಿಗಾರ್ ಇಂಡಸ್ಟ್ರೀಸ್ ಅವರ ಔಟ್ಲೆಟ್ಟಿಗೆ ಬನ್ನಿ, ನಿಮಗೆ ಬೇಕಾದ ವಸ್ತುವನ್ನು ಖರೀದಿಸಿ. ಉತ್ತಮ ಗುಣಮಟ್ಟದ ವಸ್ತುಗಳಿಗಾಗಿ ಸಂಪರ್ಕಿಸಿ ಶೆಟ್ಟಿಗಾರ್ ಎಂಟರ್ಪ್ರೈಸಸ್ ಬ್ರಹ್ಮಾವರ. ನೋಡಿ, ಎಲ್ಲ ತುಳಸಿ ಕಟ್ಟೆಗಳಿದೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ನೋಡಲಿಕ್ಕೆ ಬಹಳ ಖುಷಿ ಆಗ್ತದೆ. ಆಯ್ಕೆ ಮುಖ್ಯವಾಗಿ ನಾವೊಂದು ಔಟ್ಲೆಟ್ಗೆಲ್ಲರೂ ಹೋದಾಗ ಆಯ್ಕೆಗಳಿರಬೇಕು. ಆಯ್ಕೆಗಳಿದ್ದಾಗ ಮಾತ್ರ ನಮಗೆ ಅಲ್ಲಿ ಖುಷಿ ಆಗ್ತದೆ. ಇದಲ್ಲ ಇನ್ನೊಂದು ಯಾವ ಥರದಿದೆ, ಯಾವ ಥರದಿದೆ, ಹಾಗೆ ನಾವು ಆಯ್ಕೆ ಮಾಡಿ ನೋಡಿ. ಮೊಲಗಳು ಥರ ಥರದ ಮೊಲಗಳಿದೆ, ವನ್ಯಮೃಗಗಳು ಬಹಳಷ್ಟಿದೆ, ಬಹಳಷ್ಟು ಮಾಡಿಟ್ಟಿದ್ದಾರೆ ನೋಡಿ. ನೋಡಿ ಎತ್ತು ನೋಡಿ, ಜೋಡೆತ್ತಿದೆ ನೋಡಿ. ಕೋಳಿ, ಎತ್ತುಗಳು ನೋಡಿ, ಕೋಳಿ ಯಾವ ಯಾವ ಥರದ ಕೋಳಿಗಳಿದೆ ನೋಡಿ <laughs> ಅಲ್ವಾ. ನನಗೆ ಬಹಳ ಖುಷಿಯಾಯಿತು ಅಲ್ಲಿ ಅವರ ಔಟ್ಲೆಟ್ಟಿಗೆ ಹೋಗಿ ಬಹಳ ಸಂತೋಷಪಟ್ಟೆ. ಯಾಕಂದರೆ ನಮಗೂ ಸ್ವಲ್ಪ ಈ ಕಲಾ ವಿಭಾಗ ಭಾಳ ಇಷ್ಟ, ಆದ್ದರಿಂದ ಎಲ್ಲವನ್ನು ನೋಡಿ ನೋಡಿ ಎಷ್ಟು ಮುದ್ದಾಗಿದೆ ನೋಡಿ. ಅಂದರೆ ಆ ಮುಖ ಒಂದು ಬಿಡಿಸೊಂದು ರೀತಿ, ಕಣ್ಣಿರ್ಬೋದು, ಹುಬ್ಬಿರ್ಬೋದು, ಮೂಗಿರ್ಬೋದು, ಬಾಯಿರ್ಬೋದು, ಇದನ್ನೆಲ್ಲ ಒಂದು ಅದು ಬಿಡಿಸುವಂಥ ರೀತಿ, ಅದೊಂದು ಅಚ್ಚು ಒತ್ತುವಂಥ ರೀತಿ, ಆ ಒಂದು ಅದರಲ್ಲಿರುವಂಥದ್ದು ಮುಖ್ಯವಾಗಿ ಅಟ್ರಾಕ್ಷನ್. ಬಂದವ್ರನ್ನ ಸೆಳಿಬೇಕು. ಕ ಅಂದರೆ ಆ ಒಂದು ಮೂರ್ತಿ ಅವ್ರನ್ನ ನನ್ನನ್ನು ಗಮನಿಸು ಅನ್ನುವಂಥ ರೀತಿಯಲ್ಲಿ ಅದು ಇರಬೇಕು. ಆದರೆ ಮಾತ್ರ ಎಲ್ಲರೂ ಗಮನಿಸ್ತಾರೆ. ನೋಡಿ ಕೋಳಿ, ನೋಡಿ ಕೋಳಿ ನಿಂತಾಗಿದೆ ನೋಡಿ. ಮಹಿಳೆಯ ತಲೆಯಲ್ಲಿ ಆ ಕೊಡಪಾನ ನೋಡಿ ಎಷ್ಟು ಒಂದು ಸುಂದರವಾಗಿದೆ ನೋಡಿ. ನೋಡಿ ಕಪ್ಪೆ ನೋಡಿ, ಕಪ್ಪೆ ಕಪ್ಪೆ ದೊಡ್ಡ ಕಪ್ಪೆ ಮಾತ್ರ ಇದು, ಗೋಂಕರ ಕಪ್ಪೆ ಅಂತ ಆ ಥರದ ಕಪ್ಪೆ ನೋಡಿ, ಎಷ್ಟು ಸುಂದರವಂತ ಕಪ್ಪೆ ನೋಡಿ. ಇದು ಫೌಂಟೇನ್ ಥರ ಮಾಡಿದ್ದಾರೆ.
ಎಷ್ಟು ಮುದ್ದಾಗಿದೆ ನೋಡಿ. ಒಂದೊಂದು ಬೊಂಬೆಗಳು ಎಲ್ಲದಕ್ಕೂ ಜೀವ ಇರುವ ರೀತಿ ಇದೆ, ಜೀವ ಇಲ್ಲ ಅಂತ ಹೇಳಲಿಕ್ಕಿಲ್ಲ, ಆ ಥರ ಇದೆ. ಆ ಕಣ್ಣಿರ್ಬೋದು, ಹುಬ್ಬಿರ್ಬೋದು ನೋಡಿ, ಅವರ ಒಂದು ಬಟ್ಟೆಯ ಒಂದು ಶೈಲಿ, ಸಾಂಪ್ರದಾಯಿಕ ಉಡುಗೆ ಇರ್ಬೋದು. ದೂರದಿಂದ ನೋಡಿದರೆ ಯಾರೋ ಒಬ್ಬರು ನಿಂತಿದ್ದಾರೆ ಅಂತ ಅನ್ಸ್ಬೇಕು ಆ ರೀತಿ ನೋಡಿ. ಬಾತುಕೋಳಿಗಳಿವೆ, ಕೊಕ್ಕರೆಗಳಿವೆ, ಯಾವ ಯಾವ ಥರದ್ದಿದೆ ಅಂತ ಹೇಳಲಿಕ್ಕಿಲ್ಲ ನೋಡಿ. ಕೇರಳದ ಒಂದು ನೋಡಿ, ಕಥಕ್ಕಳಿದ ಒಂದು ಮುಖವರ್ಣಿಕೆ ಇದೆ. ಬನ್ನಿ ನೋಡೋಣ ಒಂದೊಂದೇ, ಬಹಳಷ್ಟಿದೆ. ಇದೆಲ್ಲ ಇರುವುದು ಶೆಟ್ಟಿಗಾರ್ ಎಂಟರ್ಪ್ರೈಸಸ್ ಬ್ರಹ್ಮಾವರದಲ್ಲಿ. ಅದೇ ರೀತಿ ಅವರ ಇನ್ನೊಂದು Outlet ಇದೆ, ತೆಕ್ಕಟ್ಟೆಯಲ್ಲಿದೆ. ಅದೇ ರೀತಿ ಅವರ ಹೆಡ್ ಆಫೀಸ್ ಇರ್ತಕ್ಕಂಥ ಮುಖ್ಯವಾದ ಪ್ರಧಾನ ಒಂದು ಏನು ಹೇಳ್ತೇವೆ ಪ್ರಧಾನ ಸ್ಥಳ ರಂಗನಕೆರೆಯಲ್ಲಿದೆ. ಬಹಳಷ್ಟು ವಿಸ್ತಾರವಾಗಿ ಅದನ್ನು ನಿರ್ಮಿಸಿದ್ದಾರೆ. ಶ್ರೀ ಶ್ರೀನಿವಾಸ್ ಶೆಟ್ಟಿಗಾರರು ಬಹಳಷ್ಟು ಉತ್ತಮ ಕೆಲಸಗಳನ್ನು ಕೂಡ ಮಾಡ್ತಾರೆ. ಹಲವಾರು ಕಡೆ ಅವರ ಕೊಡುಗೆ ಇದೆ. ದೇವಸ್ಥಾನದ ನಿರ್ಮಾಣದಲ್ಲಿರ್ಬೋದು, ಅದು ಯಾವುದೋ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿರ್ಬೋದು, ಎಲ್ಲ ಕಡೆ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅವರೇ ಹೇಳುವಂತೆ ದುಡಿದಂಥ ಒಂದಿಷ್ಟು ಅಂಶವನ್ನು ನಾವು ಯಾರ್ಯಾರು ಒಳ್ಳೆಯವರಿಗೆ ಅದನ್ನು ನೀಡಬೇಕು ಎನ್ನುವಂಥ ಒಂದು ಸಮಾಜಮುಖಿ ಆಲೋಚನೆ ಹೊಂದಿದಂಥ ಶ್ರೀನಿವಾಸ್ ಶೆಟ್ಟಿಗಾರ್ ಅವರ ಸಂಸ್ಥೆ ಇದು ಶೆಟ್ಟಿಗಾರ್ ಎಂಟರ್ಪ್ರೈಸಸ್ ಬ್ರಹ್ಮಾವರದಲ್ಲಿ ಇರತಕ್ಕಂಥ ಈ ಒಂದು Outlet. ನವಿಲು ನೋಡಿ, ಎಷ್ಟು ಮುದ್ದಾದ ನವಿಲು ಅಲ್ವಾ? ಒಂದಕ್ಕಿಂತ ಒಂದು, ನಾನು ಹೇಳೋದೇ ಬೇಡ, ನೀವು ನೋಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ ನೋಡಿ. ಪೆಂಗ್ವಿನ್ ಕೂಡ ಇದೆ. ಮೀನುಗಳು ಯಾವ ಥರ ನಿಂತಿದೆ. ಖಂಡಿತವಾಗಿ ಬನ್ನಿ. ಉತ್ತಮ ರೀತಿಯ ಉತ್ತಮ ಗುಣಮಟ್ಟದ ಅಲಂಕಾರಿಕ ವಸ್ತುಗಳಿರ್ಬೋದು, ಅದೇ ರೀತಿ ಬೆಂಚುಗಳಿದೆ, ನಾಯಿಗೂಡಿದೆ, ತುಳಸಿ ಕಟ್ಟೆ ನೀವು ಹೇಳಿದ ತುಳಸಿ ಕಟ್ಟೆ ಇದೆ. ಮತ್ತು ನೋಡಿ ಶೋಕೇಸಲ್ಲಿ ಇರ್ತಕ್ಕಂಥ ಕೆಲವು ಸಿಂಹ ಇರ್ಬೋದು, ಹುಲಿ ಇರ್ಬೋದು, ಅದೇ ಮಂಗ, ಚೈನೀಸ್ ಬುದ್ಧ, ಯಾವ ರೀತಿದು ಬೇಕು ಆ ರೀತಿ ಇದೆ. ಸಾಲು ಸಾಲಾಗಿ ನಿಂತಿದ್ದಾವೆ, ನದಿ ತೀರದಲ್ಲಿ ನಿಂತಾಗಿದೆ ನೋಡಿ, ಅಷ್ಟು ಮುದ್ದಾಗಿದೆ, ಅಷ್ಟು ಸುಂದರವಾಗಿದೆ. ಬನ್ನಿ ಒಂದೊಂದಾಗಿ ನೋಡೋಣ, ನೋಡ್ತಾ ಸಾಗೋಣ. ನೋಡಿ ಇಲ್ಲಿ ನೋಡಿ, ನಾಯಿಗೂಡಿದೆ, ಇಲ್ಲಿ ನಾಯಿಗೂಡಿದೆ. ಬೆಂಚ್ ನೋಡಿ, ಪಾರ್ಕಿಗೆ ಬೆಂಚ್ ಬೇಕಾದರೆ, ಅದು ರೈಲ್ವೆ ಸ್ಟೇಷನ್ ನಿಮ್ಮ ಇದ್ರೆ ಅವರಿಗೆ ಬೆಂಚ್ ಬೇಕಾದ್ರೆ ನೋಡಿ, ಬಹಳಷ್ಟು ಬೆಂಚುಗಳಿದೆ ನೋಡಿ. ಎಲ್ಲ ಇದೆಲ್ಲ ಬೆಂಚುಗಳು ಮತ್ತು ನಾಯಿಗೂಡುಗಳು.
ನೋಡಿ ದೇವರ ಮಂಟಪ ನೋಡಿ, ದೇವರ ಅಂದ್ರೆ ದೇವ ದೇವರ ಕೋಣೆಯಲ್ಲಿ ಇಡತಕ್ಕಂಥ ಮಂಟಪಗಳಿದೆ. ಅದೇ ರೀತಿ ಟೇಬಲ್, ರೌಂಡ್ ಟೇಬಲ್ ಕೂತ್ಕೊಂಡು ಒಂದು ಇದಿಟ್ಟುಕೊಂಡು ಮಾತುಕತೆ ಆಡುವಂತ ಈ ಕೆಲವು ಮನೆ ಅಂಗಳದಲ್ಲಿ ತುಂಬಾ ಜಾಗ ಇದ್ರೆ ಅಲ್ಲಿ ಕೂತ್ಕೊಂಡಿರ್ಬೋದು. ಪಾರ್ಕ್ ಅಲ್ಲಿ ಕೂತ್ಕೊಂಡು ಪಾರ್ಕಿಗೆ ಬೇಕಾದ ಐಟಮ್. ಕಂಬಗಳು ನೋಡಿ, ಕಂಬಗಳಿದೆ ನೋಡಿ, ಗೂಡುಗಳು ಬೇಕಾದಷ್ಟಿದೆ ನೋಡಿ. ಎತ್ತು, ಜೋಡೆತ್ತು, ಎತ್ತಿನ ಬಂಡಿ ತಯಾರು ಮಾಡಿದ್ದಾರೆ, ಎತ್ತಿನ ಗಾಡಿಯನ್ನು ನೋಡಿ. ಎತ್ತಿನ ಗಾಡಿ ಸುಂದರವಾಗಿದೆ. ಎತ್ತಿನ ಕಣ್ಣು ನೋಡಿ, ಸರಿಯಾದ ಎತ್ತು ನಿಂತಾಗಿದೆ, ಅಲ್ಲಾಡೋದಿಲ್ಲ ಬಿಟ್ರೆ ಮತ್ತೆಲ್ಲ ನೈಜತೆ ಇದೆ. ಅಂದ್ರೆ ಅದು ನಾವು ಇದು ಎತ್ತೆ ನಿಂತುಕೊಂಡಿದೆ ಏನೋ ಅಂತ ಅನಿಸುವಂತಿದೆ. ಅದು ಮುಖ್ಯವಾಗಿ ಬೇಕಾಗಿದೆ ನೋಡಿ. ಕೊಂಬಿರ್ಬೋದು ಎಲ್ಲವೂ ನೋಡಿ. ಆ ಬಂಡಿ ಕೂಡ, ಎತ್ತಿನ ಗಾಡಿ ಕೂಡ ಎಷ್ಟು ಒಂದು ಕಲರ್ ಕೂಡ, ಆ ಕಾಂಬಿನೇಷನ್ ಬ್ಲೂ ಕಲರ್, ನಿಜವಾಗಿ ವೈಟಿಗೆ ಬ್ಲೂ ಮಾಡಿಕೊಂಡು ಹಿಂದಿನ ಕಾಲದಲ್ಲಿ ಯಾವ ರೀತಿಯ ಇರ್ತಿತ್ತು ನೋಡಿ. ಚಕ್ರಗಳು ನೋಡಿ, ಈಗ ನಾನು ತೋರಿಸ್ತಾ ಹಿಂದಿನಿಂದ ನೋಡಿ, ಹಿಂದೆ ಅದು ಎಷ್ಟು ಒಂದು ಎತ್ತಿನ ಗಾಡಿ ನಿಂತಂತೆ ನೋಡಿ. ನೋಡಿ ಎತ್ತಿನ ಗಾಡಿ ನಿಂತಂತಿದೆ ಅಲ್ವಾ ನೋಡಿ. ಎಲ್ಲ ವಿಗ್ರಹಗಳು, ದೇವರ ವಿಗ್ರಹಗಳು ಕೂಡ ಇದೆ, ಇಲ್ಲ ಅಂತಿಲ್ಲ, ಎಲ್ಲವೂ ಇದೆ. ಬಹಳಷ್ಟು ಕಲೆಕ್ಷನ್ಸ್ ಇದೆ, ಬಹಳಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ನಿಜವಾಗಿ ನೋಡಿ. ಈ ಥರದ್ದು ಒಂದಿದೆ, ಅದಕ್ಕೆ ಸೇರಿಸ್ಕೊಂಡಿರ್ತಕ್ಕಂಥ ಒಂದು ಟೇಬಲ್, ಅದಕ್ಕೆ ಸರಿಯಾಗಿ ಕುಳಿತುಕೊಳ್ಳುವಂಥ ವ್ಯವಸ್ಥೆ, ಬೇರೆ ಕಾಲ್ಗಳಿಲ್ಲ, ಅದೇ ಕಾಲ್ಗಳಿಂದ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ ನೋಡಿ. ನೋಡಿ ಇದು ಅದೇ ಥರದ್ದೊಂದು. ಆ ಚೇರ್ಗಳು ನೋಡಿ ಎಷ್ಟು ಒಂದು ನೀಟಾಗಿದೆ ಚೇರ್ಗಳು, ಮರದ ರೀತಿಯಲ್ಲಿದೆ, ಮರದಿಂದ ಮಾಡಿದಲ್ಲ, ಮರದ ರೀತಿಯಲ್ಲಿದೆ. ಮತ್ತೆ ಕಣ್ಣು ಮನೆಗೆ ದೃಷ್ಟಿ ಬೊಂಬೆಗಳು ಕೂಡ ಇದೆ, ಇದೆಲ್ಲ ಇದೆ. ಯಾರು ಬೇಕಾದ್ರು ಬಂದು ಪರ್ಚೇಸ್ ಮಾಡಿಕೊಳ್ಬೋದು ತಾವು. ಅದರ ನೀವು ಸೆಲೆಕ್ಷನ್ ಮಾಡಲಿಕ್ಕೆ ನೀವು ಬಹಳಷ್ಟು ವಸ್ತುಗಳಿದೆ, ಸೆಲೆಕ್ಷನ್ ಮಾಡ್ಬೋದು ನೀವು. ಗೃಹೋಪಯೋಗಿ ವಸ್ತುಗಳು ಬಹಳಷ್ಟು ವಸ್ತುಗಳೆಲ್ಲ ಗೃಹೋಪಯೋಗಿ ವಸ್ತುಗಳು, ಅಲಂಕಾರಿಕ ವಸ್ತುಗಳು, ಮತ್ತೆ ನಾಯಿಗೆ ಗೂಡು, ಅದ್ರ ತುಳಸಿ ಕಟ್ಟೆ, ಇದೆಲ್ಲ ನೋಡಿ. ನೋಡಿ ಎಷ್ಟು ದೊಡ್ಡ ದೊಡ್ಡ ಅಂದರೆ ದೊಡ್ಡ ಹಾಲಲ್ಲಿ ದೊಡ್ಡ ಒಂದು ಕಟ್ಟಡ, ಬಹಳಷ್ಟು ವಿಸ್ತಾರವಾದ ಜಾಗದಲ್ಲಿ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಮೊಲಗಳಿದೆ, ಇಲ್ಲೆಲ್ಲ ಸ್ವಲ್ಪ ದನ ಇದೆ ನೋಡಿ, ದನ ಕರುಗಳಿದೆ, ಮೊಲ, ಹುಲಿ, ಮತ್ತೆ ಎತ್ತು, ಗೌತಮ ಬುದ್ಧ ಎಲ್ಲ ಇದೆ. ಬನ್ನಿ ನೋಡೋಣ. ನವಿಲಿದೆ ನೋಡಿ. ಹಾಗೆ ಎಲ್ಲರೂ ಸಂಪರ್ಕಿಸಿ ಬ್ರಹ್ಮಾವರದಲ್ಲಿರತಕ್ಕಂಥ ಶೆಟ್ಟಿಗಾರ್ ಎಂಟರ್ಪ್ರೈಸಸ್ಗೆ. ಉತ್ತಮ ಕಲೆಕ್ಷನ್ಸ್ ಇರತಕ್ಕಂಥ ಒಂದು Outlet. ತಾವೆಲ್ಲರೂ ಆಗಮಿಸಿ ಉತ್ತಮ ರೀತಿಯ ಗುಣಮಟ್ಟದ ವಸ್ತುಗಳು ದೊರಕುತ್ತದೆ. ಅದೇ ರೀತಿ ಉತ್ತಮ ಕೈಗೆಟುಕುವ ದರದಲ್ಲಿ ಕೂಡ ದೊರೆಯುತ್ತದೆ ನೋಡಿ. ಇದು ಎಲ್ಲ ಮಾಡಿ ಶೃಂಗಾರಕ್ಕಾಗಿ ಮಾಡಿಟ್ಟರೆ ಎಲ್ಲ ಒಂದು ಚಂದಕ್ಕೆ.
ಎಲ್ಲರೂ ಬನ್ನಿ, ಬಂದು ನಿಮ್ಮ ಮನೆಯನ್ನ ಇನ್ನಷ್ಟು ಸುಂದರವಾಗಿಸಿ. ನೋಡಿ ಎಷ್ಟು ಸುಂದರವಾಗಿದೆ ನೋಡಿ, ಎಷ್ಟು ಆ ಒಂದು ನಿತ್ತಾಗಿದೆ ಬಹಳ ನೋಡಿ. ಇದೆಲ್ಲ ಸಣ್ಣ ಸಣ್ಣ ವಸ್ತುಗಳು ನೋಡಿ, ಹೂದಾನಿಗಳು ಎಲ್ಲ ಹೂಗಳು ಹೂಗಳಿಟ್ಟ ಅಂತ ಇದೆ. ಇದೆಲ್ಲ ಮನೆಗೆ ಬೇಕು ನಿಜವಾಗಿ. ಎಲ್ಲ ಮನೆಯಲ್ಲಿ ಕೆಲವು ಹೊಸ ಮನೆ ಕಟ್ಟಿದಾಗ ಅಲ್ಲಿ ಇಡೋದು, ಹಳೆ ಮನೆಯಲ್ಲಿ ಶೃಂಗಾರ ಮಾಡುವಾಗ ಪೇಂಟಿಂಗ್ ಮಾಡಿದಾಗ ಒಂದು ಬದಿಯಲ್ಲಿ ಇಡಬೇಕಾದ್ರೆ ಖುಷಿ ಆಗ್ತದೆ. ಅದೆಲ್ಲ ನೋಡುವಾಗ ಒಂದು ಮನೆಗೊಂದು ಲುಕ್ ಇರ್ತದೆ ನೋಡಿ. ನೋಡಿ ಇಲ್ಲಿ ನೋಡಿ ಜಿಂ ಜಿಂಕೆ ಇದೆ ನೋಡಿ, ಮೇಲೆ ದೊಡ್ಡ ನಾಯಿ ಕೂತಿದೆ ನೋಡಿ. ನಾವು ಮೊದಲು ಸಿಂಡಿಕೇಟ್ ಬ್ಯಾಂಕ್ ಒಂದು ಸಿಗ್ನಲ್ ಆಗಿತ್ತು ನಾಯಿ, ಈ ತರ ಒಂದು ಸಿಗ್ನಲ್ ನಾಯಿ ಇದೆ ನೋಡಿ, ಎಷ್ಟು ಸುಂದರವಾಗಿದೆ. ಮಂಗ ಇದೆ ನೋಡಿ, ಅಲ್ಲೊಂದು ಮಂಗ, ಮೊಲ, ಜಿಂಕೆ ನೋಡಿ, ಆನೆ ನೋಡಿ, ಎರಡು ಆನೆ ದೊಡ್ಡ ದೊಡ್ಡ ಆನೆ ಇದೆ ನೋಡಿ. ಒಂದು ಆನೆ ಇಲ್ಲಿದೆ ನೋಡಿ, ಇನ್ನೊಂದು ಆನೆ ಇಲ್ಲಿದೆ ನೋಡಿ. ಹುಲಿಗಳು ಕೆಳಗಡೆ ಹುಲಿ ಎಲ್ಲ, ಮೊಸಳೆ ನೋಡಿ, ಕಾಲು ಕಚ್ಚುವ ರೀತಿ ಇದೆ ಮೊಸಳೆ ನೋಡಿ, ಕಾಲಡಿಲಿದೆ ನೋಡಿ. ಜಿರಾಫೆ ನೋಡಿ. ನಾನು ಹೇಳಿದಂತೆ ನೀವು ಒಂದು ಗಮನಿಸಿ, ನೈಜತೆ ಇದೆ, ಅದೇನು ಬಂದು ನಿಂತಾಗಿದೆ ಅಷ್ಟೇ, ಜೀವ ಒಂದಿಲ್ಲ ಅಷ್ಟೇ, ಬಿಟ್ರೆ ಮತ್ತೆಲ್ಲ ಇದೆ. ಹಾಗೆ ಎಲ್ಲರೂ ಬನ್ನಿ ಶೆಟ್ಟಿಗಾರ್ ಎಂಟರ್ಪ್ರೈಸಸ್ಗೆ, ತಮಗೆಲ್ಲರಿಗೂ ಸ್ವಾಗತ. ಮುಂದಿನ ಒಂದು ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತಾನೆ. ನೋಡ್ತೀರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.